ಐಡಿಯಾ ವೀಡಿಯೊ ಅಂಗನವಾಡಿ ಮತ್ತು ನರ್ಸರಿ ಮಕ್ಕಳ ತಾಯಂದಿರಿಗೆ. ನಮಸ್ಕಾರ. ಈ ವರ್ಷದ ತಾಯಂದಿರ ಗುಂಪಿನ ಮೊದಲ ಸಭೆಗೆ ಎಲ್ಲ ತಾಯಂದಿರಿಗೆ ಹೃತ್ಪೂರ್ವಕ ಸ್ವಾಗತ. ನಿಮ್ಮಲ್ಲಿ ಕೆಲವು ತಾಯಂದಿರು ಕಳೆದ ವರ್ಷ ನಮ್ಮೊಂದಿಗೆ ಸೇರಿ ಐಡಿಯಾ ವಿಡಿಯೋದಲ್ಲಿ ಅನೇಕ ಹೊಸ ವಿಷಯಗಳನ್ನು ಕಲಿತು ಅರ್ಥ ಮಾಡಿಕೊಂಡು ಮಾಡಿದರು. ಇದಕ್ಕಾಗಿ ಎಲ್ಲಾ ತಾಯಂದಿರ ಗುಂಪಿಗೆ ಧನ್ಯವಾದಗಳು. ಬನ್ನಿ, ಮೊದಲು ನಾವೆಲ್ಲರೂ ಸೇರಿ ನಮ್ಮ ಗುಂಪಿಗೆ ಒಳ್ಳೆಯ ಹೆಸರನ್ನು ಕೊಡೋಣ. ಮುಂದಿನ ದಿನಗಳಲ್ಲಿ ನಮ್ಮ ಗುಂಪು ಈ ಹೆಸರಿನಿಂದ ಕರೆಯಲ್ಪಡುತ್ತದೆ. ಈ ವರ್ಷದಿಂದ ಅಂಗನವಾಡಿಗಳಲ್ಲಿ ಆಧಾರ್ಶೀಲ ಕೋರ್ಸ್ ಆರಂಭಿಸಲಾಗುವುದು. ಅಂಗನವಾಡಿ ಕಾರ್ಯಕರ್ತರು ಈ ಪಠ್ಯಕ್ರಮವನ್ನು ಬಳಸಿ ನಮ್ಮ ಮಕ್ಕಳೊಂದಿಗೆ ಆಟದ ಚಟುವಟಿಕೆಗಳನ್ನು ಕೈಗೊಳ್ಳುವರು. ಬನ್ನಿ, ಈ ಪಠ್ಯಕ್ರಮದ ಆಧಾರದ ಮೇಲೆ ನಾವು ನಮ್ಮ ಮಕ್ಕಳೊಂದಿಗೆ ಮನೆಯಲ್ಲಿ ಚಟುವಟಿಕೆಗಳನ್ನು ಮಾಡೋಣ. ಬನ್ನಿ, ಕೆಲವು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳೋಣ. ಮಕ್ಕಳು ಈಗ ಅಂಗನವಾಡಿಗೆ ಹೋಗುತ್ತಿದ್ದಾರೆ. ಅವರು ತಮ್ಮ ಇತರೆ ಸ್ನೇಹಿತರೊಂದಿಗೆ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ. ಆದರೆ ಅವರಿಗಾಗಿ ಮನೆಯಲ್ಲೂ ತಯಾರಿ ನಡೆಸಿದರೆ ಮಕ್ಕಳ ತಿಳುವಳಿಕೆ ಮತ್ತು ಉತ್ತಮ ಬೆಳವಣಿಗೆಗೆ ಸಹಾಯವಾಗುತ್ತದೆ. ಮಕ್ಕಳು ಅಂಗನವಾಡಿಗೆ ಹೋಗಲು ನಾವು ಏನು ತಯಾರಿ ಮಾಡಬೇಕು? ಬನ್ನಿ, ಈ ವಿಡಿಯೋದಿಂದ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ಬನ್ನಿ, ನಾವು ಅಂಗನವಾಡಿಯೊಂದಿಗೆ ಸಂಪರ್ಕಿಸೋಣ. ನಮಸ್ಕಾರ. ನಿಮ್ಮ ಮಕ್ಕಳು ಈಗ ಅಂಗನವಾಡಿಗೆ ಹೋಗುತ್ತಿದ್ದಾರೆ ಎಂದು ತಿಳಿಸಲು ನಾವು ಸಂತೋಷ ಪಡುತ್ತೇವೆ. ಈಗ ನಿಮ್ಮ ಮಗು ಅಂಗನವಾಡಿಯಲ್ಲಿ ಇತರೆ ಮಕ್ಕಳೊಂದಿಗೆ ಅಳದೆ ಆಟವಾಡುತ್ತಾ ಕಾಲ ಕಳೆಯುವಂತೆ ನೋಡಿಕೊಳ್ಳುವುದು ಮುಖ್ಯವಾಗಿದೆ. ಹಾಗೆಯೇ ಪೋಷಕರಾದ ನಾವು ಅಂಗನವಾಡಿ ಕಾರ್ಯಕರ್ತರು ಮಕ್ಕಳೊಂದಿಗೆ ಚಟುವಟಿಕೆ ಮಾಡುವಾಗ ಸಹಾಯದ ಅವಶ್ಯಕತೆ ಇದೆಯೇ ಎಂಬುದನ್ನು ನೋಡಬೇಕು. ಬನ್ನಿ, ನಾವು ಮಕ್ಕಳ ಕೆಲವು ವಿಷಯಗಳನ್ನು ಗಮನವಿಟ್ಟು ಅರ್ಥ ಮಾಡಿಕೊಳ್ಳೋಣ. ಇದರಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಸಹಾಯವಾಗುತ್ತದೆ. ಮಕ್ಕಳಿಗೆ ನಿಮ್ಮ ಬಾಲ್ಯದ ಅಂಗನವಾಡಿ ಅಥವಾ ಬಾಲ್ವಾಡಿಯ ಉತ್ತಮ ಅನುಭವಗಳನ್ನು ಹೇಳಿ. ಇದರಿಂದ ಮಕ್ಕಳ ಮನಸ್ಸಿನಿಂದ ಅಂಗನವಾಡಿಯ ಭಯ ದೂರವಾಗುತ್ತದೆ ಮತ್ತು ಅಂಗನವಾಡಿ ಅಥವಾ ಬಾಲ್ವಾಡಿಗೆ ಹೋಗುವ ಆಸಕ್ತಿ ಹೆಚ್ಚಾಗುತ್ತದೆ. ಮಕ್ಕಳು ಮಲಗಲು ಮತ್ತು ಏಳಲು ಸಮಯವನ್ನು ನಿಗದಿಪಡಿಸಿ. ಹೀಗೆ ಮಾಡುವುದರಿಂದ ಮಗು ಕಡಿಮೆ ನಿದ್ದೆಯಿಂದ ಚಡಪಡಿಸುವುದಿಲ್ಲ. ಮಕ್ಕಳಿಗೆ ನಿರ್ದಿಷ್ಟ ಸಮಯಕ್ಕೆ ಶೌಚಾಲಯಕ್ಕೆ ಹೋಗುವ ಅಭ್ಯಾಸವನ್ನು ಮಾಡಿಸಿ. ಹೀಗೆ ಮಾಡುವುದರಿಂದ ಇತರೆ ಮಕ್ಕಳು ಅವರನ್ನು ಗೇಲಿ ಮಾಡುವುದಿಲ್ಲ. ಮಕ್ಕಳಿಗೆ ಅವರ ಸ್ವಚ್ಛತೆಯ ಬಗ್ಗೆ ಮಾಹಿತಿಯನ್ನು ನೀಡಿ. ಅವರಿಗೆ ಒಳ್ಳೆಯ ಅಭ್ಯಾಸಗಳ ಬಗ್ಗೆ ಹೇಳಿ. ಉದಾಹರಣೆಗೆ, ದಿನನಿತ್ಯ ಬ್ರಷ್ ಮಾಡುವುದು, ಸ್ನಾನ ಮಾಡಿ ಸ್ವಚ್ಛ ಬಟ್ಟೆಗಳನ್ನು ಧರಿಸುವುದು, ಊಟ ಮಾಡುವ ಮೊದಲು ಹಾಗೂ ಊಟ ಮಾಡಿದ ನಂತರ ಕೈಗಳನ್ನು ತೊಳೆಯುವುದು ಇತ್ಯಾದಿ.
ಮಕ್ಕಳು ಹಿರಿಯರು ನೀಡುವ ಸೂಚನೆಗಳನ್ನು ಪಾಲಿಸುವ ಅಭ್ಯಾಸವನ್ನು ಮಾಡಿಸಿ. ಜೊತೆಗೆ ಸ್ನೇಹಿತರೊಡನೆ ಒಟ್ಟಿಗೆ ಇರುವುದು, ಜಗಳವಾಡದೆ ಇರುವುದು, ವಸ್ತುಗಳನ್ನು ಆಟಿಕೆಗಳನ್ನು ಸರಿಯಾದ ಸ್ಥಳದಲ್ಲಿ ಇಡುವುದು ಇತ್ಯಾದಿ. ಒಳ್ಳೆಯ ಸ್ಪರ್ಶ ಮತ್ತು ಕೆಟ್ಟ ಸ್ಪರ್ಶದ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನು ನೀಡಲು ಪ್ರಾರಂಭಿಸಿ. ಮಗುವಿಗೆ ಯಾವುದಾದರೂ ವಸ್ತುವಿನ ಅಲರ್ಜಿ ಅಥವಾ ಯಾವುದೇ ಕಾಯಿಲೆ ಇದ್ದರೆ ಅದರ ಮಾಹಿತಿಯನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ನೀಡಿ. ಈ ವಿಡಿಯೋದಲ್ಲಿ ನೀಡಲಾದ ಮಾಹಿತಿಯನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಇಂತಹ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಹೇಗೆ ಉಪಯೋಗವಾಗುತ್ತದೆ ಎಂದು ಎಲ್ಲಾ ತಾಯಂದಿರು ಗುಂಪಿನಲ್ಲಿ ಚರ್ಚಿಸಿ ಹೇಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಇಂತಹ ಇನ್ನಷ್ಟು ಹೊಸ ಮಾಹಿತಿ ಮತ್ತು ಚಟುವಟಿಕೆಗಳೊಂದಿಗೆ ಮುಂದಿನ ವಾರ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.